ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to our new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ವೀಡಿಯೋಪ್ಪ ವೀಡಿಯೋ ಏನಪ್ಪ ಅಂತ ಅಂದರೆ, ನಮ್ಮ ಮನೇಲಿ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ. ಅವ್ರು ಇವಾಗ ಮನೆಯಿಂದ ಚೋಡಿಸ್ಕೊಂಬಂದು ಇಲ್ಲಿ ಇರುಮುಡಿ ಕಟ್ತಿದ್ದಾರೆ. ಇವರು ನಮ್ಮ ದೊಡ್ಡ ಸ್ವಾಮಿಗಳು, ಗುರುಸ್ವಾಮಿಗಳು ಇರುಮುಡಿ ಕಟ್ತಿದ್ದಾರೆ. ಅವ್ರು ನಮ್ಮ ಸಣ್ಣ ಸ್ವಾಮಿಗಳು ಮಣಿಕಂಠ ಸ್ವಾಮಿಗಳು. ಫಸ್ಟು ಮಣಿಕಂಠ ಸ್ವಾಮಿಗಳಿಗೆ ಕಟ್ತಾರೆ. ಏಕೆಂದರೆ ಅಲ್ಲೇ ತುಂಬ ಲೇಟಾಗಿತ್ತು. ಅವ್ರ ಹೊಟ್ಟೆಗೆ ಪ್ರಸಾದ ತಿನ್ನಬೇಕಲ್ವ, ತುಂಬ ಹೊತ್ತು ಹಸ್ಕೊಂಡಿರಲ್ಲ ಮಕ್ಕಳು ಅಂತೇಳಿ ಮಣಿಕಂಠ ಸ್ವಾಮಿಗಳ್ದ ಫಸ್ಟ್ ಇರುಮುಡಿ ಕಟ್ತಿದ್ದಾರೆ. ಮನೆಯಿಂದ ಚೋಡಿಸ್ಕೊಂಬಂದ್ಮೇಲೆ ಇವಾಗ ನಮ್ಮ ಮಣಿಕಂಠ ಸ್ವಾಮಿಗಳ್ದು ಆದಮೇಲೆ ನಮ್ಮ ಅಳಿಯ ಸ್ವಾಮಿಗಳ್ದು, ಇವರು ನಮ್ಮ ದೊಡ್ಡ ಸ್ವಾಮಿಗಳ್ದು ಇವ್ರದ್ದು ಸ್ಟಾರ್ಟ್ ಮಾಡಿದ್ದಾರೆ. ಇವ್ರದ್ದು ಎಲ್ಲ ಆದಮೇಲೆ ಆಮೇಲೆ ನೆಕ್ಸ್ಟು ತುಂಬ ಜನ ಇದ್ದಾರೆ ಇನ್ನು. ಅದು ಜಾಸ್ತಿ ಜನ ಸ್ವಾಮಿಗಳು ಹೋಗ್ತಾ ಇದ್ದಾರೆ. ಅದಕ್ಕೇ ಒಂದು ನಾಲ್ಕು ಜನ ಗುರುಸ್ವಾಮಿಗಳು, ದೊಡ್ಡ ಸ್ವಾಮಿಗಳು ಇರುಮುಡಿನ ಕಟ್ತಿದ್ದಾರೆ. ಎಲ್ರದೂ ಬೇಗ ಆಗಲಿ, ಲೇಟಾದರೆ ಹೊರಡಕ್ಕೆ ಹೊರಡಕ್ಕೆ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು, ತುಂಬ ಒಬ್ಬರೇ ಆದರೆ ಫುಲ್ ಒಂದು ದಿವಸ ಎಲ್ಲ ಇರುಮುಡಿನೇ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು, ಗುರುಸ್ವಾಮಿಗಳು ಇರುಮುಡಿನ ಕಟ್ತಿದ್ದಾರೆ. ಇವ್ರು ನಮ್ಮ ಸ್ವಾಮಿಗಳು ಇವಾಗ ಇವ್ರದ್ದು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ರೂ ತುಪ್ಪದ ಕಾಯಿ ತುಂಬಿಸೋರು ತುಪ್ಪದ ಕಾಯಿ ತುಂಬಿಸ್ತಾರೆ. ನಮ್ಮ ಕಷ್ಟ ಎಲ್ಲ ನಿವಾರಣೆ ಮಾಡಪ್ಪ ಅಂತ ಹೇಳಿ ಅಯ್ಯಪ್ಪ ಸ್ವಾಮಿ ಹತ್ರ ಕೇಳಿಕೊಂಡು, ಏನೇ ಕರ್ಮ ಇದು ಏನೇ ಇದ್ರೂ ಎಲ್ಲನೂ ಹೋಗ್ಲಾಡ್ಸಪ್ಪ ಅಂತ ಹೇಳಿ ತುಪ್ಪದ ಕಾಯಿ ತುಂಬಿಸಿ ಕಳಿಸೋರು ಕಳಿಸ್ತಾರೆ. ಮತ್ತು ನಮ್ಮ ರಿಲೇಷನ್ನು, ನಮ್ಮ ಅಕ್ಕಪಕ್ಕದವರು ಮತ್ತು ನಮ್ಮ ಫ್ರೆಂಡ್ಸು ಎಲ್ಲರೂ ಬಂದು ಅಕ್ಕಿ ಇಟ್ಟು ದೇವ್ರ ಹತ್ರ ಬೇಡಿಕೊಂಡು ಅಕ್ಕಿ ಹಾಕಿ ಒಳ್ಳೇದು ಮಾಡಪ್ಪ ಅಂತೇಳಿ, ಹೋಗಿ ಬರೋ ತನಕ ಏನೂ ತೊಂದರೆ ಆಗದೆ ಇರಲಪ್ಪ, ಒಳ್ಳೇದು ಮಾಡಪ್ಪ, ಸೌಖ್ಯವಾಗಿ ಹೋಗಿ ಬರಲಿ ಅಂತೇಳಿ ಬೇಡಿಕೊಂಡು ಎಲ್ಲರೂ ಅಕ್ಕಿ ಹಾಕಿ ಕಳಿಸ್ತಾರೆ ಸ್ವಾಮಿಗಳನ್ನ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ ತುಂಬ thanks ಅಂತ ಹೇಳ್ತೀನಿ. ಇವಾಗ ಇನ್ನು ಸ್ವಲ್ಪ ಜನದ್ದು ಇಷ್ಟು ಇದೆ ಅಷ್ಟೇ ಸ್ವಾಮಿಗಳ್ದು, ಎಲ್ರದ್ದು ಆಲೇ ಮುಗಿಯೋಕೆ ಬಂತು. ಇನ್ನೊಂದು ಮೂರು ಜನ ಇದ್ದಾರೆ, ಮತ್ತು ಗುರುಸ್ವಾಮಿಗಳ್ದು ಅಷ್ಟೇ ಇರೋದು ಇರುಮುಡಿ. ಇನ್ನೆಲ್ರದ್ದು ಮುಗೀತು ಇರುಮುಡಿ. ಆಗಲೇ ಅಲ್ಲಿ ಬಸ್ಗಳು ಬಂದಿದ್ದಾವೆ, ಬಸ್ಗಳನ್ನ ರೆಡಿ ಮಾಡ್ತಿದ್ದಾರೆ ಇರುಮುಡಿ ಕಟ್ಟಿಸ್ಕೊಂಡಿರೋಂಥ ಸ್ವಾಮಿಗಳು ಆ ಡ್ರೈವರ್ಗಳ ಜೊತೆ ಸೇರಿಕೊಂಡು ಬಸ್ಗಳನ್ನ ರೆಡಿ ಮಾಡ್ತಿದ್ದಾರೆ. ಇವಾಗ ಇದನ್ನೆಲ್ಲ ಇರುಮುಡಿ ಎಲ್ಲ ಕಟ್ಟಿ ಆದಮೇಲೆ ಎಲ್ಲ ಇರುಮುಡಿ ಎಲ್ಲ ತಗೊಂಡೋಗಿ ಇಲ್ಲಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನಕ್ಕೆಲ್ಲ ಕೈ ಮುಗಿದು ಎಡಗಾಯಿ ಹಾಕಿ ಆ ಇರುಮುಡಿ ಎತ್ಕೊಂಡೋಗಿ ಗಾಡಿ ಮೇಲೆಲ್ಲ ಇಟ್ಟು ಬಂದು ಪ್ರಸಾದ ಸ್ನೇಹ ಸೇವನೆ ಸಾರಿ ಸೇವನೆ ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಪ್ರಸಾದ ಮಾಡ್ಕೊಬಂದಿರ್ತಾರೆ. ಅವ್ರವ್ರ ಕೈಲಿ ಏನೇನಾಗುತ್ತೋ ಆ ಟೈಮಿಗೆ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡ್ಕೊಬಂದಿರ್ತಾರೆ. ತುಂಬ ಜನ ತುಂಬ ಥರ ಮಾಡ್ಕೊಬಂದಿದ್ದಾರೆ. ಪೊಂಗಲ್ಲು, ಒಂದೆರಡು ಮೂರು ಥರ ಚಿತ್ರಾನ್ನ, ಪಲಾವು ಎಲ್ಲ ಮಾಡ್ಕೊಬಂದಿರ್ತಾರೆ. ಅದನ್ನೆಲ್ಲ ಸೇ ಪ್ರಸಾದ ತಿಂದ್ಬಿಟ್ಟು ಹೊರಡ್ತಾರೆ ಸ್ವಾಮಿಗಳು.
ಇವಾಗ ಎಲ್ರದ್ದು ನಮ್ಮ ಸ್ವಾಮಿಗಳ್ದಾಯಿತು. ಎಲ್ಲರೂ ಮುಗಿಸ್ಕೊಂಡು ನೆಕ್ಸ್ಟು ಸ್ವಾಮಿಗಳ್ದು ಇನ್ನೊಂದೆರಡು ಸ್ವಾಮಿಗಳ್ದು ಇದೆಯಲ್ಲ, ಅದು ಆದಮೇಲೆ ಇವಾಗ ಹೊರಟಿದ್ದಾರೆ.
ರಾಜನೇ, ಕುಮಾರನೇ, ವೀರನೇ, ಗಂಟನೇ,
ಕತ್ತಿ ಹಿಂಗ್ ಮಾಡ್ಬಿಟ್ಟ ನಮ್ಮ ಪಾಪನ್.
ಕೋಟಿ ಬ್ರಹ್ಮಾಂಡ ನಾಯಕನೇ,
ಕತ್ತೊಂಚೂರು ಬಿಡ್ರಿ, ಹಿಂಗ್ ಮಾಡೋರು.
ಸ್ವಾಮಿಯೇ, ವಾಸನೆ, ವಂದನವೇ, ಮಲೆ ವಾಸನೆ, ಕಲ್ಪಣ್ಣ ದೇವನೇ, ಮಲೆ ವಾಸನೆ, ನಿತ್ಯ ಬ್ರಹ್ಮಚಾರಿಯೇ, ತಾಂ ಪಡಿಗಳೇ, ಧರ್ಮಶಾಸ್ತಾವೇ.
ಗುರುವಿನ ಗುರುವೇ ಗುರುವಾಯೂರಪ್ಪ, ವಿಳ್ಳಾಳಿ ವೀರ ವೀರಮಣಿಕಂಠ, ಭೂಲೋಕವಾಸ, ಕಾನನ ವಾಸನಪ್ಪ, ಕಾನನ ವಾಸನಪ್ಪ, ಕಲಿಯೋಗ ವರ್ಧನಪ್ಪ, ಭೂಮಿ ಪ್ರಪಂಚನಪ್ಪ, ಭೂಮಿ ಪ್ರಪಂಚನಪ್ಪ, ಸ್ವಾಮಿಯೇ ಅಯ್ಯಪ್ಪ.
ನಡೀರಿ ಹಂಗೆ.
ಅನ್ಯ ಸ್ವಾಮಿ ರೂಪದಲ್ಲಿ ಗುರುಸ್ವಾಮಿ ರೂಪದಲ್ಲಿ ಅನ್ಯ ಸ್ವಾಮಿ ರೂಪದಲ್ಲಿ ಮಣಿಕಂಠ ಸ್ವಾಮಿ ರೂಪದಲ್ಲಿ ಬಾಬಾರಯ್ಯಪ್ಪ.
ಓಡಿ ಬಾರಯ್ಯಪ್ಪ. ಓಡಿ ಬಾರಯ್ಯಪ್ಪ.
ನೋಡಿ, ಈ ಥರ ಇತ್ತು ಸ್ವಾಮಿಗಳು ಹೊರಡೋದೆಲ್ಲ. ಎಲ್ಲ ಮುಗೀತು. ಇವಾಗ ಇದನ್ನೆಲ್ಲ ಮೇಲಿಟ್ಟು ಹೊರಡ್ತಾರೆ. ಎಲ್ಲ ಬಸ್ ಮ್ಯಾಕ್ ಇಡ್ತಿದ್ದಾರೆ ಪ್ರಸ ಇದೆಲ್ಲನೂ ಇರುಮುಡಿ ಎಲ್ಲನೂ. ಫಸ್ಟು ಬಸ್ಸಿಗೆಲ್ಲ ಪೂಜೆ ಮಾಡ್ತಿದ್ದಾರೆ ಗುರುಸ್ವಾಮಿಗಳು. ಇದನ್ನೆಲ್ಲ ಎಲ್ಲ ಅದನ್ನೆಲ್ಲ ಸುತ್ತಿ ಮತ್ತು ಅಲ್ಲಿ ದೇವರಿಗೆಲ್ಲ ಇಡ್ಗ ಎಲ್ಲ ಹೊಡೆದು ಈ ರೀತಿಯಾಗಿತ್ತು. ಎಲ್ಲರೂ ಸ್ವಾಮಿಗಳ ಮೇಲಿಟ್ಟು ಇವಾಗ ಪ್ರಸಾದ ಎಲ್ಲ ಸೇವನೆ ಮಾಡಿ ಹೊರಟ್ರು. ಹ್ಯಾಪಿ ಜರ್ನಿ ಎಲ್ರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ, ಅಯ್ಯಪ್ಪ ಸ್ವಾಮಿ ಕಾಪಾಡಲಿ ಎಲ್ರೂ ಅಂತ ಹೇಳ್ತಾ ಇವತ್ತು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾವು ಮನೆ ಕಡೆಗೆ ಬಂದ್ವಿ. Thank you for watching.